Hi guys, welcome to our Vidhwani YouTube channel.
ನಮಸ್ಕಾರ, Vidhwani YouTube channel
ಇದು ನಮ್ಮ ಫಸ್ಟ್ <laughs> ಮಿನಿ ವ್ಲಾಗ್. ಸೊ
ಮಿನಿ ಬ್ಲಾಗ್ನ ಸ್ಟಾಕ್ ಮಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
Keep watching.
ಮುಂದೆ ಮುಂದೆ ನೋಡಿ ಗಾಯ್ಸ್ ಗಾಯ್ಸ್ ಗಾಯ್ಸ್, ನಮ್ಮ ಮನೆಯಿಂದ ಟೆಂಪಲ್ ಹತ್ರ ಹತ್ರ ಅಲ್ಲ ರೀ, ಎಷ್ಟು ಕಿಲೋಮೀಟರ್?
ಹಾಂ, ಹತ್ರ ಒಂದು ಕಿಲೋಮೀಟರ್ ಆಗತ್ತೆ.
ಜಸ್ಟ್ ಒಂದ್ ಕಿಲೋಮೀಟರ್ ಅಂತೆ. ಎಲ್ಲಿ ಕೊಡ್ತಿಲ್ಲ ಗೈಸ್, ಜಿಗಿತಿದಾರೆ ಅದ್ರ ಮೇಲೆ. ನೋಡಿ ಜಿಗಿತಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವ ಟೆಂಪಲ್ ಹೇಳ್ರಿ?
ಇದು ದೊಡ್ಡ ಗಣಪತಿ ದೇವಸ್ಥಾನ.
Bull temple. ಹ್ಮ್ ಕುಳ್ಳಕ್ಕಿರೋರಿಗೆ ಮಾತ್ರ ಸ್ಟೆಪ್ಸ್ ಹತ್ತಕ್ಕೆ ಯಾಕೆ ಹೇಳ್ರಿ?
ಯಾಕೆ?
ಹೈಟ್ ಇರೋರು ಇನ್ನೂ ಓವರ್ ಹೈಟ್ ಆಗ್ಬಿಡ್ತಾರೆ. ನಮ್ಮಂತ
ಶಬಾಷ್ ಶಬಾಷ್.
ಕುಳ್ಳಕ್ಕಿರೋರು ಅಲ್ಲಿ ಯಾರೋ ಕಪಲ್ಸ್ ವಿಡಿಯೋ ಮಾಡ್ಕೋತಾ ಇದ್ದಾರೆ ಅಲ್ಲಿ ಅಲ್ಲಿ.
ಇದು ದೊಡ್ಡ ಗಣಪತಿ ದೇವಸ್ಥಾನ, ಅದರ ಪಕ್ಕದಲ್ಲಿರೋ ದೊಡ್ಡ ಬಸವಣ್ಣ ದೇವಸ್ಥಾನ, ಬುಲ್ ಟೆಂಪಲ್.
ಶ್ರೀರಾಮಚಂದ್ರ ಉಮಾವೈವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತ ತದೇತಂ ಮಿಥುನಂ. ಉಮಾವೈವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತ ತದೇತಂ ಮಿಥುನಂ ಜ್ಞಾತ್ವಾ ತದಾಂಪತ್ಯಾತ್ ವಿಧೀಯತೆ.
ಮಾಮೈವಾಕ್ ಸಮುಷ್ಟ ರುದ್ರ ಉದಾಹೃತ ತದೇತತ್ ಮಿಥುನಂ ಜ್ಞಾತ್ವಾ ತದಾಂಪತ್ಯಾತ್ ಗೀಯತೆ.
ಆಗಲೇ ಗೋವರ್ಧನ ಏನದು ಆ ಟೆಂಪಲ್ಗೆ ಹೋಗಿದ್ವಿ, ಬಿಡ್ಲಿಲ್ಲ ಅಲ್ಲಿ ವಿಡಿಯೋ ಮಾಡಿ. ಅದಕ್ಕೆ ಇವಾಗ ಅದನ್ನ ಮುಗಿಸ್ಕೊಂಡು ಬುಲ್ ಟೆಂಪಲ್ ಬಂದ್ವಿ.
ಬುಲ್ ಟೆಂಪಲ್ ರೋಡ್ಗೆ ಬಂದಿದ್ದೀವಿ. ಇಲ್ಲೂ ಚೆನ್ನಾಗಿದೆ.
ಪೀಸ್ ಸಿಗ್ತದೆ, ಪೀಸ್.
ಪೀಸ್ ಪೀಸ್ ಅಂದರೆ ನೆಮ್ಮದಿ.
ಹ್ಮ್ ಗೊತ್ತಿರ್ತದೆ ಅಷ್ಟು. ಇದು ಸೆಕೆಂಡ್ ಟೈಮ್ ಇವ್ರು ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು.
ಹೌದು, ಹಾಂ,
ಹೌದು. ಹ್ಮ್ ಚಲೋ ಅದು ಪ್ಲೇಸ್, ಚಲೋ ಅದು.
ಚೆನ್ನಾಗಿದೆ, ಬನ್ನಿ ಎಲ್ಲರೂ ವಿಸಿಟ್ ಮಾಡಿ ಮಾಡ್ತಾರೆ.
ಮಾಡ್ತಾರೆ. ಸ್ವಲ್ಪ ವೊಕ್ಯಾಬ್ಲರಿ ಇದು ಆಗ್ತದೆ ಗೈಸ್ ಇವ್ರದ್ದು. ಒಂದು ಸ್ವಲ್ಪ ಹೆಂಗಿರ್ತದ ಹಂಗೆ ಮಾತಾಡ್ತಾರೆ, ಬಟ್
ಏಯ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬಟ್ ಮಾಡ್ಲಿಕ್ಕತ್ತಾರ ಕೂಡ್ಲಿಕ್ಕತ್ತಾರ ಅಂತಾನೆ ಬರ್ತದ.
ಎಸ್, ನಾವು ಉತ್ತರ ಕರ್ನಾಟಕದವರು, ಜವಾರಿ ಮಂದಿ
ಹ್ಮ್ ಮಂದಿ ಹಂದಿ ಅಲ್ಲ ಮಂದಿ.
ಮಂದಿ. ಅಶ್ವತ್ಥ ವೃಕ್ಷವು ಕಾಣಿಸಿದ್ರೆ ಒಂದು ಪ್ರದಕ್ಷಿಣೆ ಹಾಕಿ.
ಪಾಪ ಪರಿಹಾರ ಆಗ್ತದ.
ಪಾಪ ಮಾಡಿರ್ತೀರ, ಬೇಜಾನ್ ಪಾಪ ಮಾಡಿರ್ತೀರ, ಪರಿಹಾರ ಆಗತ್ತೆ ಅಲ್ವಾ?
ಹೌದು,
ಹ್ಮ್.
ನಾವೇನ್ ಸಾಚೆ ಎಲ್ಲ ನಾವು ಮಾಡಿದೀವಿ ಅನ್ಸ್ತದ. ಓ ಸಾಕ. ಹೌದು.
ಕಡೆ
ಹಾ ರೋಡ್ ಮೇಲೆ ಬಾ, ರೋಡ್ ಮೇಲೆ. ಬರೇ ಬರೇ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗಾಡಿ ಓಡಿಸ್ಬೇಕಾದ್ರೆ ಎಲ್ರು ಕಂಪಲ್ಸರಿ ಆಗಿ ಹೆಲ್ಮೆಟ್ ಹಾಕೊಳ್ಳಿ.
ಹೆಂಡತಿ ಹಾಕೊಂಡಿಲ್ಲ ಹೇಳ್ರಿ.
ನನ್ನ ಹೆಂಡ್ತಿ ಹಾಕೋ ಅಂದ್ರು ಹಾಕೊಂಡಿಲ್ಲ.
ಯಾವ ಕಡೆ? ಲೆಫ್ಟ್. रुको जरा, सबर करो.
ಇವ್ರಿಗೆ ರೈಟ್ ಲೆಫ್ಟ್ ಅಂತ ಬಾಯಿಂದ ಹೇಳ್ಬಾರ್ದು, ಹಿಂಗ್ ಮಾಡಿ ತೋರಿಸ್ಬಿಡ್ಬೇಕು, ಅಂದ್ರೆ ಕರೆಕ್ಟಾಗಿ ಹೋಗ್ತಾರೆ.
ಚೆನ್ನಾಗಿ ಹೇಳಿದ್ರಿ. Okay guys, we are back to home. So ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀವಿ. It's just a mini vlog. Thank you.
Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.